ಹಾಯ್, ಎಲ್ರಿಗೂ ನಮಸ್ಕಾರ. ನಿಮ್ಮ ಜೊತೆ Khushi with life. But ನಾನು ಇವತ್ತು ಯಾವುದೇ ವಿಷಯ ಶೇರ್ ಮಾಡ್ತಾ ಇಲ್ಲ. ಇವತ್ತು ಆ್ಯಕ್ಚುಲಿ ಟ್ರಿಪ್ಗೆ ಹೋಗ್ತಿದ್ದೀವಿ. ಸೊ ಹಾಗಾಗಿ ಎಲ್ಲನೂ ಶೇರ್ ಮಾಡ್ಕೋತೀವಲ್ವ, ಸೊ ಹಾಗಾಗಿ ಇದನ್ನು ಹೇಳೋಣ ಅಂದ್ಬಿಟ್ಟು ಶೇರ್ ಮಾಡಿದ್ದೀನಿ. So next day, I means next video upload ಮಾಡ್ತೀನಿ, ಅಲ್ಲಿ ಟ್ರಿಪ್ ಬಗ್ಗೆ ಅಪ್ಡೇಟ್ಸ್ ಇರುತ್ತೆ. ಆ್ಯಂಡ್ then ನಾನು ಯಾವ ಪ್ಲೇಸ್ಗೆ ಹೋಗ್ತೀನಿ ಅಂತ ತಮಿಳ್ನಾಡು ನಿಯರ್, ಲೈಕ್ ನೀವು ಗೆಸ್ ಮಾಡಿ ಯಾವುದು ಪ್ಲೇಸ್ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರನೇ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. Thank you.
Hi guys. Say hi, I love you. Today we are going to Ooty, right? Yes. Say yes, all of you. Yes.
ಮಕ್ಕಳ ಇದೆ.
ಒಳ್ಳೆ ಕಾಂಪ್ಲಿಮೆಂಟ್. ನಾನು ಎಲ್ಲೆಲ್ಲಿ ಇರ್ಬೇಕು, ಹೆಂಗ್ ಹೆಂಗ್ ಇರ್ಬೇಕು ಹಂಗಿರ್ತೀನಿ. ಆ ಥರ ಸ್ಟ್ರಿಕ್ಟ್ ಆಗಿರೋ ಕಡೆ ಸ್ಟ್ರಿಕ್ಟ್, ಜಾಲಿ ಮಾಡೋ ಕಡೆ ಜಾಲಿ, ಆ ಥರ ಹೆಂಗ್ ಬೇಕು ಹಂಗ್ ಮಿಂಗಲ್. ಹಾ, ಗೊರಿಲ್ಲ ಲೈಕ್ ಏನಂತಾರೆ ಇದು, ಲಫಂಗ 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 ಅಂತ ನೀನು.
ಗೈಸ್, ಗೊತ್ತಾಯ್ತಲ್ವಾ? ಹೌದು, ನಾವು ಊಟಿ ಸೈಡ್ ಟ್ರಿಪ್ ಮಾಡಿರೋದು. ಸೊ ಹಾಗಾಗಿ ಹೊರಟ್ವಿ. ಹೊರಡ್ಬೇಕಾದ್ರೆ ಆನ್ the way ರೋಡಲ್ಲಿ ಬಂಡೀಪುರ ಫಾರೆಸ್ಟ್ ಸಿಗುತ್ತಲ್ವ, ಅಲ್ಲಿ ಆ ಕಡೆ ಈ ಕಡೆ ಸಿಗುವಂಥದ್ದು ಎಲಿಫೆಂಟ್ ಆಗಿರ್ಬೋದು, ಡೀರ್ ಆಗಿರ್ಬೋದು, ಈ ಥರ ಒಂದು ಕೋತಿ ಟೈಪಲ್ಲಿ ಇತ್ತು. ಫುಲ್ ವೈಟ್ಗಿತ್ತು, ಬಟ್ ಫೇಸ್ ಹತ್ರ ಮಾತ್ರ ಬ್ಲ್ಯಾಕ್ ಕಲರ್ ಇತ್ತು. ಆ ಒಂದು ಅನಿಮಲ್ ನೋಡಿದೆ, ಡಿಫ್ರೆಂಟಾಗಿತ್ತು ಕೋತಿ ಥರ. ಅದನ್ನು ಲಫಂಗ ಅಂತೇನೋ ಅಂದ್ಬಿಟ್ಟು ಎಲ್ಲ ನಗ್ತಾಯಿದ್ರು. ಸೊ ಹಾಗಾಗಿ ಎಲ್ಲ ತೋರಿಸಿ ವಿಡಿಯೋ ಮಾಡಿ ನೆಕ್ಸ್ಟು ಹೊರಟ್ವಿ. ಹೊರಟಾದ್ಮೇಲೆ ಗೊತ್ತಲ್ವ ನಿಮಗೆ, ಊಟಿ ಅಂತಂದರೆ ಆಲ್ಮೋಸ್ಟ್ ಚಳಿ ಚಳಿ ಸ್ಟಾರ್ಟ್ ಆಗುತ್ತೆ. ನೋಡೋಣ ಹೇಗಿರುತ್ತೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಓಕೆ ಬಿಟ್ವಿ ಅಂದ್ಕೊಳ್ಳಿ. ಹೋಗ್ತಾ ಹೋಗ್ತಾ ಫುಲ್ ಕಾಮಿಡಿ ಮಾಡಿಕೊಂಡು ವ್ಯಾನೆಲ್ಲ ಡ್ಯಾನ್ಸ್ ಎಲ್ಲ ಆಡಿಕೊಂಡು ಒಂಥರ ಚೆನ್ನಾಗಿತ್ತು. ಹಾಗೆ ನೋಡಿ ಎಲ್ಲ ಮಾತಾಡಿಸ್ತಾ ಇದ್ದಾರೆ, ಹಾಯ್ ಮಾಡ್ತಾಯಿದ್ದಾರೆ. ಸೊ ಯೂಟ್ಯೂಬ್ಗೆ ಹಾಕ್ತೀನಿ ಅಂತ ಗೊತ್ತಿದೆ ಎಲ್ಲ ಅವ್ರಿಗೆ. ಸೊ ಹಾಗಾಗಿ ಆ ಥರ ಮಾತಾಡ್ಸ್ತಾ ಇದ್ದಾರೆ ಅಷ್ಟೇ. ನೋಡಿ, ಡ್ಯಾನ್ಸ್ ಮಾಡ್ತಾಯಿದ್ದೀನಿ, ಬಟ್ ಸಾಂಗ್ ರಿಮೂವ್ ಮಾಡಿದ್ದೀನಿ, because ಗೊತ್ತಲ್ವ ನಿಮಗೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೇ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ವಿ. ಒಂದೇ ಒಂದು ಕ್ಲಿಪ್ ಮಾತ್ರ ಹಾಕ್ತೆ ಅಷ್ಟೇ. ಸೊ ಈ ಕಡೆ ಗ್ರೀನ್ ಸೈಡ್ ಇರೋದು ನಾನೇ. ಬಟ್ ಮ್ಯೂಸಿಕ್ ಹಾಕಿದ್ರೆ, ಪ್ಲೇ ಮಾಡಿದ್ರೆ ನಿಜ ಕಾಪಿರೈಟ್ಸ್ ಬರುತ್ತೆ. ಅದಕ್ಕೆ ಮ್ಯೂಸಿಕ್ ತೆಗ್ದಾಕ್ತೀನಿ, ಬರೀ ವಾಯ್ಸ್ ಮಾತ್ರ ಕೇಳಿಸ್ತಾ ಇರುತ್ತೆ ಅಷ್ಟೇ. ಸೊ ಈ ಥರ ಎಂಜಾಯ್ ಮಾಡಿಕೊಂಡು ಟ್ರಿಪ್ಗೆ ಹೊರಟ್ವಿ. ಫಸ್ಟ್ ಹೋಗಿದ್ದು ನಾವು ನೀಲಗಿರಿ ಹಿಲ್ಸ್ ಅಂತ ಬರುತ್ತೆ. ಸುಮಾರು ಪ್ಲೇಸಸ್ ಬರುತ್ತೆ ಅಲ್ಲಿ, ಎಲ್ಲ ಒಂದು ಥರನೇ ಇರುತ್ತೆ, ಯಾವುದು ಅಂತಲೇ ಗೊತ್ತಾಗಲ್ಲ. ಏನಂತಂದರೆ ಜಸ್ಟ್ ಮರಗಿಡಗಳೇ ಜಾಸ್ತಿ ಅಲ್ಲಿ, ಅದೇ ಪ್ಲೇಸಸ್ಗಳು. ನಾನು ಫಸ್ಟ್ ಫಸ್ಟ್ ಡೇ ಅಂದ್ಕೊಂಡು ಇದು ಏನಿದು ವೇಸ್ಟ್, ಇದು ಯಾವ ಪ್ಲೇಸ್ ಇಲ್ವಲ್ಲ, ಜಸ್ಟ್ ಮರ ನೋಡೋಕೆ ಬರಬೇಕಾ ಅನ್ನೋ ಥರ ಫೀಲ್ ಆಯಿತು. ಬಟ್ ಇರೋದೇ ಆ ಥರ ಅಲ್ಲಿ. ಅದರ ನೆಕ್ಸ್ಟ್ ಡೇ ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಇದು ನೋಡಿ ಹಿಲ್ ಪಾಯಿಂಟ್ ವ್ಯೂ ಅಂತ ಹೇಳ್ಬಿಟ್ಟು ಇಲ್ಲೂ ಅಷ್ಟೇ, ಏನೇನೂ ಇಲ್ಲ, ಜಸ್ಟ್ ವ್ಯೂ ಮಾಡೋಕ್ಕೇ 20 ರುಪೀಸ್ ಚಾರ್ಜ್ ಮಾಡ್ತಾರೆ. ಜಸ್ಟ್ ಹೋಗಿ ಬರೋದಷ್ಟೇ. ನೋಡ್ತಿದ್ದೀರಲ್ವಾ, ಈ ಥರ ಮೇಲ್ಗಡೆ ನಡ್ಕೊಂಡು ಬರಬೇಕು. ಹೆಚ್ಚು ಕಮ್ಮಿ ಒಂದು 20 ಕಿಲೋಮೀಟರ್ಸ್ ಅಷ್ಟು ಮೇಲೆ ಇರುತ್ತೆ. 20 ಕಿಲೋಮೀಟರ್ಸ್ ಆಗಲ್ಲ, ಒಂದು ಅಟ್ಲೀಸ್ಟ್ ಒಂದು 5 ಕಿಲೋಮೀಟರ್ಸ್ ಆದ್ರು ಆಗುತ್ತೆ. ಅಷ್ಟು ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋಗಿ ಪೀಕ್ ತನಕ ಅಲ್ಲಿ ವ್ಯೂ ಪಾಯಿಂಟ್ ಇರುತ್ತೆ, ಅದನ್ನು ನೋಡ್ಕೊಂಡು ಬರೋದಷ್ಟೇ. ಫುಲ್ಲು ಪ್ರಪಾತ ಥರ ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ಬರಬೇಕಷ್ಟೆ. ನನಗಂತೂ ಫುಲ್ ಟಯರ್ಡ್ ಫೀಲ್ ಅದು ಹತ್ತೋ ತನಕ ಸಾಕಾಗ್ಬಿಡ್ತು ಅಂತ ಅಂದ್ಕೊಳ್ಳಿ. ನಡೆಯೋಕ್ಕೆ ಆಗ್ತಾಯಿರಲಿಲ್ಲ. ಹತ್ತೋದೇನೋ ಹತ್ಬಿಟ್ವಿ, ಪುನಃ ವಾಪಸ್ ಬರೋ ತನಕ ಸುಸ್ತಾಯಿತು. ಸೊ ಹೀಗೆ ಹೊರಟ್ವಿ ಮುಂದೆ, ತಡಿ ಹೋಗೋಣ ಇನ್ನೇನಿದೆ ಅಂತ ಹೇಳ್ಬಿಟ್ಟು ಎಲ್ಲನೂ ನೋಡ್ಕೊಂಡು ಬಂದಿದ್ದಕ್ಕೆ ಹತ್ತಲೇಬೇಕು, ಇಳಿಲೇಬೇಕು, ಏನೂ ಮಾಡೋಕ್ಕಾಗಲ್ಲ, ಬಂದಿರೋದೇ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಆದರೂ ಫುಲ್ ಟಯರ್ಡ್ ಆಗ್ಬಿಟ್ಟಿತ್ತು. ನೋಡ್ತಾ ಇದ್ದೀರಲ್ವಾ ಹೇಗೆ ಅಂತ. ಸೊ ಹೊರಟ್ವಿ ಮುಂದೆ, ಎಲ್ಲ ಫೋಟೋಸ್ ಎಲ್ಲ ತೊಗೊಂಡು ಹೊರಟ್ವಿ ನೆಕ್ಸ್ಟ್ ಪ್ಲೇಸ್ಗೆ. ಹೌದು, ನೆಕ್ಸ್ಟ್ ಪ್ಲೇಸ್ ಬಂದು ಒಂದು ರೋಸ್ ಗಾರ್ಡನ್ ಅಂತ ಹೇಳ್ಬೋದು. ಬ್ಯೂಟಿಫುಲ್ ರೋಸ್ ಗಾರ್ಡನ್ನು. ನೋಡಿ ಎಷ್ಟು ಚಂದ ಚಂದ ಫ್ಲವರ್ಸ್ ಇದೆ ಅಂದರೆ, ಎಷ್ಟು ದಪ್ಪ ದಪ್ಪವಾಗಿಬಿಟ್ಟಿದೆ ಗುಲಾಬಿಗಳು ಅಂತಂದರೆ ನಿಜವಾಗ್ಲೂ ನಮ್ಮ ಮನೇಲಿ ಎಷ್ಟೇ ಗೊಬ್ಬರ ಹಾಕಿದ್ರು ಅಷ್ಟು ಬೆಳೆಯಲ್ಲ ಅನಿಸುತ್ತೆ, ಅಷ್ಟು ಚಂದ ಮೇಂಟೈನ್ ಮಾಡಿದ್ದಾರೆ. ಬಟ್ ಕಿತ್ಕೋಬೇಕು ಅನ್ನೋ ಆಸೆ ಇದ್ರೂ ಅಲ್ಲಿ 500 1000 ಫೈನ್ ಹಾಕ್ತಾರೆ. ಒಂದು ರೋಸ್ಗೆ 500 1000 ಫೈನು ಅಂತಂದರೆ ಏನಕ್ಕೆ ಬೇಕು ಅಲ್ವಾ ಸಾಹಸ ಅಂತ ಹೇಳ್ಬಿಟ್ಟು ನಾವು ಮುಟ್ಲೇ ಇಲ್ಲ, ಜಸ್ಟ್ ನೋಡಿಕೊಂಡೇ ಖುಷಿ ಪಟ್ವಿ. ಒಂದಷ್ಟು ಫೋಟೋಸು ಕೂಡ ತಗೊಂಡ್ವಿ. ನೋಡಿ ಹೇಗಿದೆ ಫ್ಲವರ್ಸ್ ಎಲ್ಲ ಅಂತ. ಚೆನ್ನಾಗಿದೆ, ಬಟ್ ಪ್ಲೇಸಸ್ ಚೆನ್ನಾಗಿದೆ. ರೋಸ್ ಗಾರ್ಡನ್ ಓಕೆ ಬೆಟರ್ ಅಂತ ಅನ್ನಿಸ್ತು. ನೋಡ್ತಾ ಇದ್ದೀರಲ್ವಾ ಹೇಗಿದೆ ಅಂತ, ಚೆನ್ನಾಗಿದೆ. ಎಲ್ಲ ಕಲರ್ಸು ಫ್ಲವರ್ ಹಾಕಿದ್ದಾರೆ, ಮತ್ತು ಶೋ ಪೀಸಸ್ ಹಾಕಿದ್ದಾರೆ, ಮತ್ತು ಕೆಳಗಡೆ ಗ್ರಾಸ್ ಅಂತೂ ಇನ್ನೂ ಚೆಂದ ಇದೆ. ಅಲ್ಲಿ ಒಂದಷ್ಟು ಫೋಟೋಸು ತಗೊಡ್ತಾರೆ. ಫೋಟೋಸ್ ತಗೊಂಡ್ರೆ 200 ಚಾರ್ಜಸ್ ಮಾಡ್ತಾರೆ. ಬೇಕಾದವರು ತೆಗೆಸ್ಕೋಬೋದು ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ರು ನಮ್ಮ ಫ್ಯಾಮಿಲಿಯಲ್ಲಿ ಕೆಲವು ಜನ ತೆಗೆಸ್ಕೋಬೇಕು ಅಂತ ಹೇಳ್ಬಿಟ್ಟು. ಇನ್ನು ಬಿಟ್ಟರೆ ಅದೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಫ್ಲವರ್ಗಳನ್ನ ನೋಡ್ಬೋದು. ತುಂಬ ಚೆನ್ನಾಗಿದೆ. ಫೋಟೋಸ್ಗಳಂತೂ ಅಲ್ಟಿಯಾಗಿ ಬರುತ್ತೆ. ಗ್ರೀನ್ ಆಗಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ಡ್ರೆಸ್ ನಾವು ಯಾವ ಡ್ರೆಸ್ ಹಾಕ್ಕೊಂಡು ಹೋದ್ರೂ ಅದಕ್ಕೆ ಮ್ಯಾಚ್ ಆಗೋ ಥರನೇ ಫೋಟೋಸ್ ತೊಗೋಬೋದು. ಯಾಕಂದರೆ ಎಲ್ಲ ಡಿಫ್ರೆಂಟ್ ಕಲರ್ಸ್ ಫ್ಲವರ್ಸ್ ನಾವು ಅವೈಲಬಲ್ ಇದೆ ಅಲ್ಲಿ ನೋಡ್ಬೋದು. ಸೊ ಹಾಗಾಗಿ ನನಗಂತೂ ಒಂದು ಆರೆಂಜ್ ಮಿಕ್ಸ್ ಎಲ್ಲೋ ಇತ್ತು, ಅದಂತೂ ತುಂಬ ಇಷ್ಟ ಆಯಿತು. ಫ್ಲವರು ಎಷ್ಟು ಚೆಂದ ಇತ್ತು ಗೊತ್ತಾ, ತುಂಬ ದೊಡ್ಡದಾಗಿದ್ದು ಇತ್ತು. ನಿಮ್ಮ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ, ಅದು ಬಂದರೆ ಸಿಕ್ಕರೆ. ನೋಡಿ ಇಲ್ಲಿ ಈ ಕಡೆ ಇದೆಯಲ್ಲ, ಇದು ಈ ಕಡೆ ಸೈಡು ಆರೆಂಜು ವಿತ್ ಎಲ್ಲೋ ಥರ ಸಖತ್ತಾಗಿತ್ತು ಮಾತ್ರ ಫ್ಲವರ್, ತುಂಬ ದೊಡ್ಡದಾಗಿತ್ತು. ಅದನ್ನು ಮುಡಿಯೋಕ್ಕಂತೂ ಆಗಲ್ಲ, ಏನಂತಾರೆ ನೋಡಿ ಖುಷಿ ಪಡಬೇಕಷ್ಟೇ ಅದನ್ನು. ಅಷ್ಟು ಚೆಂದ ಇತ್ತು ಫ್ಲವರ್ಸ್ಗಳು ಮಾತ್ರ. ಪಿಂಕ್ ಆಗಿರ್ಬೋದು. ಇಲ್ಲೆಲ್ಲ ಏನು ಮಾಡಿದ್ದಾರೆ ಅನಿಸುತ್ತೆ, ಬ್ರೀಡ್ ಚೇಂಜ್ ಮಾಡಿದ್ದಾರೆ ಅನಿಸುತ್ತೆ, ಅದಕ್ಕೆ ಡಬಲ್ ಕಲರ್ ಬಂದಿರುತ್ತೆ. ಯಾವುದು ಸಿಂಗಲ್ ಕಲರ್ ಇರಲಿಲ್ಲ ಅಲ್ಲಿ, ಎಲ್ಲ ಡಬಲ್ ಕಲರ್ ಇತ್ತು. ಎಲ್ಲೋ ವೈಟ್ ಮಾತ್ರ ಸ್ವಲ್ಪ ಸಿಂಗಲ್ ಥರ ಇತ್ತಷ್ಟೇ, ಸಿಂಗಲ್ ಕಲರಾಗಿ ಚಿಕ್ಕ ಚಿಕ್ಕದಾಗಿತ್ತು. ಇನ್ನು ಮಿಕ್ಕಿದೆಲ್ಲ ಫುಲ್ ದೊಡ್ಡದು, ಸಿಕ್ಕಾಪಟ್ಟೆ ದೊಡ್ಡದು. ಎಷ್ಟು ದೊಡ್ಡದು ಅಂತ ಹೇಳಿದ್ರೆ ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ದೊಡ್ಡದಿತ್ತು. ನೋಡ್ತಾ ಇದ್ದೀರಲ್ವಾ, ಪ್ರತಿಯೊಂದಕ್ಕೂ ಅಲ್ಲೇ ನೇಮ್ ಬರೆದು ಹಾಕಿದ್ರು, ಏನೇನು ಅದು ಹೆಸರು ಯಾವುದು ಅಂತ ಹೇಳ್ಬಿಟ್ಟು.
ಸೊ ಹಾಗೇನೆ ನೋಡ್ಕೊಂಡು ಹೊರಟ್ವಿ. ನಿಜ ಅದು ನೋಡೋಕ್ಕೆ 1 ಅವರ್ 2 ಅವರ್ ತೊಗೊಂಡ್ವಿ. ಫುಲ್ಲು ಸುತ್ತಿ ನೋಡಬೇಕಲ್ವಾ ಇರೋದೆಲ್ಲ, ಹಾಗಾಗಿ ನೋಡಿದ್ವಿ. ಎಲ್ಲ ನೋಡಿಕೊಂಡು ಮುಂದೆ ಹೊರಟ್ವಿ. ಅಲ್ಲೆಲ್ಲ ಕೂತ್ಕೊಳ್ಳೋಕ್ಕೆಲ್ಲ ಸಿಟ್ಟಿಂಗ್ಸ್ ಥರ ಮಾಡಿದರು, ಅದು ಚೆನ್ನಾಗಿತ್ತು. ನೋಡಿ ಎಷ್ಟೊಂದು ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಬಂದಿದ್ದು ನಾವು ಅರ್ಲಿ ಮಾರ್ನಿಂಗೇ ಬಂದ್ವಿ. ಎಲ್ಲಿಗಪ್ಪ ಅಂತ ಅಂದರೆ ಬೊಟಾನಿಕಲ್ ಗಾರ್ಡನ್ನು ನೋಡ್ತಾ ಇದ್ದೀರಲ್ವಾ. ನಾವೆಲ್ಲ ಒಟ್ಟಿಗೆ ವ್ಯಾನಲ್ಲೇ ಎಲ್ಲ ಹೋದ್ವಲ್ಲ, ಅದು ಆಂಟಿ, ಅಕ್ಕ, ಆಂಟಿ ಅವ್ರ ಮಕ್ಕಳು ಸುಮಾರು ಜನ ಬಂದಿದ್ವಿ. ನೋಡಿ ಇದು ನಮ್ಮ ಅತ್ತಿಗೆ,
ಅರ್ಚನಾ ನಮ್ಮ ಅತ್ತಿಗೆ.
ಇವರು ನಮ್ಮ ಅತ್ತಿಗೆ ನನ್ನ ಜೊತೆಗೇ ಇದ್ದರು ಟ್ರಿಪ್ ಕಂಪ್ಲೀಟ್ ಆಗೋ ತನಕನೂ. ಸೊ ಹಾಗಾಗಿ ಅಂದರೆ ಇವರು ಅಕ್ಕ, ಆಂಟಿ ಹೇಳ್ದೆ ಅಲ್ವಾ, ಇವರು ಪ್ರೇಮ ಆಂಟಿ ಅಂತ ಹೇಳ್ಬಿಟ್ಟು
ಬನ್ನಿ ಈ ಕಡೆಗೆ, ಈ ಕಡೆಗೆ ಬನ್ನಿ.
ವಿಡಿಯೋ ಮಾಡ್ತಿದ್ದೆ. ಅವ್ರ ಮಕ್ಕಳು ನೋಡಿ ಇಲ್ಲಿ ಇಬ್ಬರೂ ಸ್ಟೂಡೆಂಟ್ಸು ಓದ್ತಾ ಇದ್ದಾರೆ.
ಈಗ ಈ ಕಡೆ ಫುಲ್ ಬಿಸಿಲು ಹಿಂಗ್ ಬರ್ತಿದ್ದೆ.
ಇವರು ಅಕ್ಕ
ನಮ್ದೆಲ್ಲ ಆಲ್ರೆಡಿ ವಿಡಿಯೋ ಆಯ್ತು.
ನೋಡ್ತಾ ಇದ್ದೀರಲ್ವ. ಈ ಥರ ವಿಡಿಯೋ ಮಾಡಿಕೊಂಡು ಎಲ್ಲ ಗ್ರೂಪ್ ಫೋಟೋಸ್ ಎಲ್ಲ ತಗೊಂಡ್ವಿ. ಬೊಟಾನಿಕಲ್ ಗಾರ್ಡನ್ನು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಫ್ಲವರ್ಸ್ ನೋಡ್ಬೋದು, ಗ್ಲಾಸ್ ಹೌಸ್ ನೋಡ್ಬೋದು. ಇದು ಗ್ಲಾಸ್ ಹೌಸ್ ಇದು ನಾನು ವಿಡಿಯೋ ಮಾಡ್ತಾ ಇರೋದು ಗ್ಲಾಸ್ ಹೌಸ್ ಅಂತ ಹೇಳ್ಬಿಟ್ಟು ಬೊಟಾನಿಕಲ್ ಗಾರ್ಡನ್ನಲ್ಲಿ ಇರೋದು. ಇದು ತುಂಬ ಚೆನ್ನಾಗಿದೆ. ಎಷ್ಟು ಚೆಂದ ಇದೆ ಅಂತಂದರೆ ಒಂಥರ ಅದು ಬಿಟ್ಟು ವಾಪಸ್ ಈಚೆ ಕಡೆ ಹೋಗೋಕ್ಕೆ ಮನಸ್ಸು ಬರ್ತಾಯಿಲ್ಲ. ಹೊಟ್ಟೆ ಹಸಿತಾ ಇದೆ, ಬಟ್ ಹೋಗೋಕೆ ಆಗ್ತಿಲ್ಲ. ಯಾಕಂತಂದರೆ ಕಂಪ್ಲೀಟಾಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಸಲ ವಿಸಿಟ್ ಮಾಡಿದ್ರೆ ಮತ್ತೆ ಹೋಗೋಕ್ಕೆ ತುಂಬ ಎಲ್ಲನೂ ಮುಗಿಸ್ಕೊಂಡು ಹೋಗೋಣ ಅನ್ನೋ ಥರ. ನೋಡಿ ಅರ್ಲಿ ಮಾರ್ನಿಂಗ್ ನಾವೇ ಫಸ್ಟ್ ಬಂದಿದ್ದು. ಅವರು ಕ್ಲೀನ್ ಮಾಡೋರು ಬಿಟ್ಟರೆ ನಮ್ಮ ಫ್ಯಾಮಿಲಿಯವ್ರು ಮಾತ್ರ ಇದ್ದಿದ್ದು. ಎಲ್ಲೋ ಒಂದು ಇಬ್ಬರು ಮೂರು ಜನ ಅವರೆಲ್ಲ ಸುಮ್ಮನೆ ಆ ಕಡೆ ಈ ಕಡೆ ಓಡಾಡ್ತಿದ್ದವರು, ಒಂದು ಸ್ವಲ್ಪ ಜನ ಅಷ್ಟೇ. ಬಿಟ್ಟರೆ ನಮ್ಮ ಫ್ಯಾಮಿಲಿಯವರನ್ನೇ ಫಸ್ಟ್ ವೆಯ್ಟ್ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ವಿಡಿಯೋ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಅರ್ಲಿ ಮಾರ್ನಿಂಗೇ ಅಷ್ಟೊತ್ತಿಗೇನೆ ಅಂತಂದರೆ ಹೆಚ್ಚು ಕಮ್ಮಿ 6:30 to 7, 7ಗೆ ಓಪನ್ ಆಗೋದು ಅಲ್ಲಿ. 6:30ಯಿಂದ ನಾವು ವೆಯ್ಟ್ ಮಾಡ್ತಿದ್ವಿ. ಇಲ್ಲಿ 7ಗೆ ಒಳಗಡೆ ಬಂದ್ವಿ ಟಿಕೆಟ್ ತೊಗೊಂಡು. ಎಷ್ಟು ಚೆನ್ನಾಗಿದೆ ನೋಡಿ, ಮಾರ್ನಿಂಗ್ ಬ್ಲಾಸಮ್ ಥರ ಹಿಂಗೆ ಬೀಳ್ತಾ ಇದೆ ಬಿಸಿಲು ಅಂತಂದರೆ ಚೆನ್ನಾಗಿದೆ. ಸೊ ಇದನ್ನು ನೋಡೋಕ್ಕೆ ರೆಡಿ ಆದ್ವಿ. ಇದಂತೂ ನೋಡೋಕ್ಕೆ 2 ಅವರ್ ಆದರೂ ಸಾಕಾಗೋದೇ ಇಲ್ಲ ಅಂತ ಅನ್ಕೊಬೋದು. ಯಾಕೆಂತಂದರೆ ತುಂಬ ಪ್ಲೇಸ್ ಒಳಗಡೆ ಫುಲ್ ಒಂಥರ ಕೇವ್ಸ್ ಎಲ್ಲ ಇದೆ. ಅಂದರೆ ಪ್ಲ್ಯಾಂಟಲ್ಲೇ ಕೇವ್ಸ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಯಾವ ಥರ ಬಿಲ್ಡ್ ಮಾಡಿದ್ದಾರೆ ಅಂತಂದರೆ ಒಂಥರ ಮನೆ ಥರನೇ ಬಿಲ್ಡ್ ಆಗಿರುತ್ತೆ. ಫುಲ್ಲು ಪ್ಲಾಂಟೇಷನಲ್ಲಿ ಆ ಥರ ಮನೆ ಥರ ಬಿಲ್ಡ್ ಮಾಡಿರೋದು. ಇದು ನೋಡಿ ನಮ್ಮ ಅಕ್ಕ ಹೇಳೋದ್ನೆಲ್ಲ ಅವರು. ಸೊ ಹಾಗೆ ವಿಡಿಯೋ ಮಾಡ್ಕೊಂಡು ಹೊರಟ್ವಿ ನೋಡಿ. ನನ್ನ ಫೋನಲ್ಲಿ ಬೇರೆ ಚಾರ್ಜ್ ಇರಲಿಲ್ಲ. ಸೊ ಹಾಗಾಗಿ ಏನಪ್ಪ ಮಾಡೋದು, ಚಾರ್ಜ್ ಖಾಲಿ ಆದರೆ ವಿಡಿಯೋನೂ ಮಾಡೋಕ್ಕಾಗಲ್ವಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಆಮೇಲೆ ಸರಿ ಬಿಡು ಹೊತ್ತಿಗೆ ಯೂಸ್ ಮಾಡ್ತೀನಲ್ಲ ಅದೇ ಫೋನಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆದಷ್ಟು ಎಲ್ಲನೂ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ.
ಸೊ ಹೊರಟ್ವಿ. ನೋಡ್ತಾ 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 ಅಂತ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಹೆಚ್ಚು ಕಮ್ಮಿ 7 ಗಂಟೆಗೆ ಬಂದು ಹೊರಗಡೆ ಬಂದಿದ್ದು 10:30. ಒಳಗಡೆ ಇನ್ನಾಗಬೇಕಾದ್ರೆ 7 ಓ ಕ್ಲಾಕ್ ಆಗಿತ್ತು. ಬಟ್ ಹೋಗ್ಬೇಕಾದ್ರೆ 10:30 ಆಗಿತ್ತು. ಎಷ್ಟೊತ್ತು ತನಕ ನೋಡಿದ್ದೀವಿ, ಎಷ್ಟೊತ್ತು ತನಕ ಫೋಟೋ ತಗೊಂಡಿದ್ದೀವಿ, ಯಪ್ಪ ಹೇಳೋಕ್ಕಾಗಿಲ್ಲ. ರೀಲ್ಸು ಮಾಡಿದ್ದೀವಿ ಒಂದಷ್ಟು, ಇಲ್ಲ ಅಂತ ಹೇಳಲ್ಲ. ಬಟ್ ಒಂದೆರಡು ಒಂದು ಎರಡು ಅಷ್ಟೇ ಮಾಡಿರೋದು, ಜಾಸ್ತಿ ರೀಲ್ಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಫೋಟೋಸ್ ತಗೊಳ್ಳೋಕ್ಕೆ ಮತ್ತು ಪ್ಲೇಸ್ ನೋಡೋಕ್ಕೆ ಟೈಮ್ ಸಾಕಾಗಲ್ವಲ್ಲ. ಸೊ ಹಾಗಾಗಿ ನನಗೆ ಬೇರೆ ಕೋಲ್ಡ್ ಆಗಿಬಿಟ್ಟಿತ್ತು ಅಲ್ಲಿ ಶೀತ ಇರೋದಕ್ಕೂ ಅದಕ್ಕೂ. ನೋಡ್ತಾ ಇದ್ದೀರಲ್ವಾ ಹೆಂಗಿದೆ ನೋಡಿ ಅಲ್ಲಿ ಯಾವ ಥರ ಮರನ ಯಾವ ಥರ ಬಗ್ಗಿಸಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ಅದೇ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಇದು ನೀಲಗಿರಿ ಹಿಲ್ಸ್ ಅಂತ ಹೇಳಿದ್ನಲ್ಲ, ಅಲ್ಲಿ ಬರೀ ನೀಲಗಿರಿ ಮರನೇ ತುಂಬಿದೆ. ನೋಡ್ತಾ ಇದ್ದೀರಲ್ವಾ, ಅದು ಡಿಫ್ರೆಂಟು ಮರಗಳು, ಅದು ಇದು ಎಸ್ಟೇಟ್ಸ್ ಇದು ಆ್ಯಕ್ಚುಲಿ ಟೀ ಎಸ್ಟೇಟ್ ಏನಿರುತ್ತೆ ಅದು. ನಾವಿನ್ನೂ ರೀಚ್ ಆಗಿರಲಿಲ್ಲ ಆ ಪ್ಲೇಸ್ಗೆ. ಹೋಗ್ಬೇಕಾದ್ರೆ ಅಂತವೇ ನೋಡಿಕೊಂಡು ವಿಡಿಯೋ ಮಾಡಿಕೊಂಡೆ, ಹಾಗೆ ಕ್ಲಿಪ್ ಇರಲಿ ಅಂದ್ಬಿಟ್ಟು. ಇದು ಇಲ್ಲಿಗೆ ಬಂದಿದ್ದು ಅಂದರೆ ಟೀ ಎಸ್ಟೇಟಲ್ಲಿ ಫೋಟೋ ತಗೊಳ್ಳೋಕ್ಕೆ ಪರ್ಮಿಷನ್ ಕೊಡ್ತಾರೆ, ಡ್ರೆಸ್ ಕೊಡ್ತಾರೆ ಅದರದ್ದು. ಸೊ ಅಲ್ಲಿ ಬಂದು ವಿಡಿಯೋ ಮಾಡ್ಕೊತಾ ಇದ್ವಿ. ನೋಡ್ತಾ ಇದ್ದೀರಲ್ವಾ, ನಾನು ಆ ಡ್ರೆಸ್ಲೆಲ್ಲ ಹಾಕ್ಸ್ಲಿಲ್ಲ, ಬರೀ ಫೋಟೋಸ್ ತೊಗೊಂಡು ಬಂದ್ವಿ ಇಲ್ಲೇ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಟೀ ಎಸ್ಟೇಟ್. ಮತ್ತೆ ಹೊರಟ್ವಿ, ಇದನ್ನು ಮುಗಿಸ್ಕೊಂಡು ಮತ್ತೆ ಹೋಗಿದ್ದು ಬೇರೆ ಪ್ಲೇಸ್ಗೆ. ನೋಡ್ತಾ ಇದ್ದೀರಲ್ವಾ ಹೇಗಿದೆ. ಹಿಂಗೆ ಹೊರಟ್ವಿ. ಹೋಗ್ಬೇಕಾದ್ರೆ ಫುಲ್ಲು ಆ ಕಡೆ ಎಲ್ಲ ಒಂಥರ ಮರ ಗಿಡಗಳು ಜಾಸ್ತಿ. ಬಟ್ ನಮ್ಮ ಪುಣ್ಯಕ್ಕೆ ಏನಂತಂದರೆ ನಾವು ಸಮ್ಮರಲ್ಲಿ ಹೋಗಿರೋದ್ರಿಂದ ಸ್ವಲ್ಪ ಬಿಸಿಲನ್ನ ನಾವು ನೋಡ್ತಾ ಇದ್ವಿ ಅಷ್ಟೇ. ಇಲ್ದಿದ್ದರೆ ಅದು ಅಷ್ಟು ಬರ್ತಿರಲಿಲ್ಲ ಬಿಸಿಲುಗಳೆಲ್ಲ. ಹಾಗೆ ಫುಲ್ಲು ಮುಚ್ಕೊಂಡು ತಿಂತು ಶೀತ ಥರ, ಯಾವಾಗಲೂ ಒಂಥರ ಕೋಲ್ಡ್ ಥರ, ಮಳೆಗಾಲ ಥರನೇ ಯಾವಾಗಲೂ ಕ್ಲೋಸಾಗಿ ಫುಲ್ಲು ಮುಚ್ಕೊಳೋ ಥರ ಇರುತ್ತೆ ನೋಡಿ ಇಲ್ಲಿ. ಇದು ಅಷ್ಟೇ ಊಟಿಯಲ್ಲಿರುವಂಥ ಪ್ಲೇಸೇ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಅಂತಂದರೆ ಮೆಟ್ಲುಗಳು ಹತ್ಕೊಂಡು ಹೋಗೋದು. ಕೇವ್ ಅಂತ ಹೇಳದ್ನಲ್ಲ ಅದೇ ಇದು ನೋಡಿ, ತೋರಿಸ್ತೀನಿ ಇವಾಗ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮರಗಳನ್ನೇ ಬಗ್ಸಿರ್ತಾರೆ, ಗಿಡಗಳನ್ನ ನೋಡ್ತಾ ಇದ್ರಲ್ಲ ಮುಂದೆ ಈ ಕಡೆ ಸೈಡೆಲ್ಲ ಮುಂದೆ ನೋಡ್ತಿದ್ರಲ್ಲ ಅದು ಗೊತ್ತಾಗುತ್ತೆ. ಬನ್ನಿ ಇವಾಗ ತೋರಿಸ್ತೀನಿ ನೋಡಿ ಇಲ್ಲಿ. ಇದನ್ನೇ ಕೇವ್ಸ್ ಅಂತ ಹೇಳಿದ್ದು. ಗಿಡಗಳಲ್ಲೇ ಮರಗಳಲ್ಲೇ ಬಗ್ಸಿರ್ತಾರೆ, ಅದರ ಒಳಗಡೆ ನುಗ್ಕೊಂಡು ಆಚೆಗೆ ಬರ್ಬೋದು, ಆ ಥರ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ, ಇದನ್ನೇ ಹೇಳಿದ್ದು ನೋಡಿ. ಅದ್ರೊಳಗಡೆ ನಾನು ಹೋಗಲಿಲ್ಲ, ಯಾವ ಸುಮ್ಮನೆ ಯಾಕೆ ಭಯ ಪಟ್ಕೊಂಡು ಆಮೇಲೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು. ಬಟ್ ಎಲ್ಲ ಸುಮಾರು ಜನ ಫೋಟೋಸ್ ತಗೊಂಡಿದ್ದಾರೆ ಅಲ್ಲಿ, ಇಲ್ಲೇನೆ ನೋಡಿ. ಇದನ್ನೆಲ್ಲ ಕೇವ್ಸ್ ಥರ ಮಾಡಿದ್ದಾರೆ, ಒಳಗಡೆ ಹೋಗಿ ಫೋಟೋಸ್ ತಗೋಬೋದು ಆ ಥರ.
ನಾನು ಹೋಗ್ತಾನೇ ಇದ್ದೆ ಮುಂದೆ, ಬೇಗ ಮುಗಿಸ್ಕೊಂಡು ಮನೆಗೆ ಹೋಗೋಣಪ್ಪ, ಸೊ I mean next ಪ್ಲೇಸ್ಗೆ ಹೋಗೋಣಪ್ಪ ಅಂತ ಹೇಳ್ಬಿಟ್ಟು ಹೋಗ್ತಾನೇ ಇದ್ದೆ. ನೋಡ್ತಾ ಇದ್ದೀರಲ್ವ, ಇಲ್ಲೊಂದು ಏನೋ ಡಿಫ್ರೆಂಟಾಗಿತ್ತು, ಹೋಗೋಣ ಬನ್ನಿ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋದೆ. ಬಟ್ ಅಲ್ಲಿ ಫುಲ್ಲು ಒಂಥರ ಡೌನ್ ಥರ ಇತ್ತು, ಹತ್ತಕ್ಕಾಗ್ತಾ ಇರಲಿಲ್ಲ. ಹಾಗೂ ಟ್ರೈ ಮಾಡಿದೆ. ಇದು ನೋಡಿ ಎಷ್ಟು ಚೆಂದ ಇದೆ ಅಂತ. ಇದೂ ಒಳಗಡೆನೇ ಇರೋದು. ಇಲ್ಲಿ ಡೈರೀಸ್ ಫ್ಲವರೆಲ್ಲ ಇತ್ತು. ಅಂದರೆ ನಮ್ಮ ಈ ಮನೆಗಳೆಲ್ಲ ನಮ್ಮ ಹಳ್ಳೀಲಿ ಬೆಳೀತಾಯಿದ್ರು ಇದನ್ನು ಡೈರಿ ಹೂವು ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಬಿಡ್ತಾಯಿತ್ತು. ಅಂದರೆ ದೊಡ್ಡದು ಅಂದರೆ ನಮ್ಮ ಅಂಗೈ ಅಗಲ ಅಷ್ಟೇ ಬಿಡ್ತು, ಅದನ್ನೇ ದೊಡ್ಡದು ಅಂದ್ಕೊತಿದ್ವಿ ನಾವು. ಇಲ್ಲಿ ನೋಡಿದ್ರೆ ಅದಕ್ಕಿಂತ ದೊಡ್ಡದಿರ್ತಿತ್ತು. ಏನೋ ಹಾಕ್ತಾರೆ ಅನಿಸುತ್ತೆ ಇವರು ಗಿಡಗಳಿಗೆಲ್ಲ, ಏನು ಅಂತ ಯಾರು ಹೇಳ್ತಾರೆ ಅಲ್ವಾ. ಸೊ ಹಾಗಾಗಿ ಇದು ನೋಡಿ ನಮ್ಮ ಮಾವ ಅವ್ರ ಜೊತೆ ಹೋಗ್ತಾ ಇದ್ದೀವಿ. ಅಂದರೆ ಅಕ್ಕ ವೀಡಿಯೋ ಮಾಡ್ತಾಯಿದ್ರು, ಅಕ್ಕನ ಗಂಡನೇ ಅವರು. ಇವ್ರು ವೀಡಿಯೋ ಮಾಡ್ತಾಯಿದ್ರಲ್ಲ ಅಂದ್ಬಿಟ್ಟು ನಾವು ಮುಂದೆ ಮುಂದೆ ಹೋಗ್ತಾ ಇದ್ದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಪ್ಲೇಸು. ಸುಮಾರು ಒಂದಿಬ್ಬರು ಮೂರು ಜನ ನಮ್ಮ ಮುಂದೆನೇ ಹೋಗ್ಬಿಟ್ಟಿದ್ರು. ಅಂದರೆ ನಮ್ಮ ಜೊತೆಗೆ ಬಂದವರು ಒಂದಿಬ್ಬರು ಮೂರು ಜನ ಮುಗಿಸ್ಕೊಂಡು ಹೊರಟೋಗ್ಬಿಟ್ಟಿದ್ರು. ನಾವು ಹಿಂದೆ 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 ಹೋಗ್ತಾ ಇದ್ವಿ. ನೋಡಿ, ನಮಗೆ ಫೋಟೋ ಕ್ರೇಜ್ ಅಲ್ವಾ, ಸೊ ಹಾಗಾಗಿ ನಾವು ಫೋಟೋಸ್ ತಗೊಳ್ಳೋ ನಿಂತ್ಕೋತಾ ಇದ್ವಿ, ಅವರು ಮುಂದೆ ಪಾಸ್ ಆಗಿಬಿಡ್ತಾಯಿದ್ರು. ಆ ಥರ ಆಗ್ತಿತ್ತು. ನೋಡ್ತಾ ಇದ್ದೀರಲ್ವಾ ಹೇಗಿದೆ ಅಂತ. ಎಲ್ಲ ಚೆನ್ನಾಗಿದೆ. ಶೋ ಫ್ಲವರ್ಸ್ ಆಗಿರ್ಬೋದು, ಟ್ರೀಸ್ ಆಗಿರ್ಬೋದು, ಗ್ರಾಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು. ಊಟಿ ಅಂದರೆ ಊಟಿನೇ. ಅದಕ್ಕೇ ಬರೀ ಈಗ ಮರಗಿಡಗಳು ನೋಡೋಕೆ ಏನಕ್ಕೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ ಫಸ್ಟ್ ಫಸ್ಟು. ಬಟ್ ಒಂಥರ ಥ್ರಿಲ್ಲಾಗಿದೆ, ಚೆನ್ನಾಗಿದೆ ಪ್ಲೇಸು. ಸಜೆಸ್ಟ್ ಮಾಡ್ತೀನಿ ಹೋಗಬೇಕು. ಅಥವಾ ಕಾಶ್ಮೀರಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಊಟಿಗಾದರೂ ಹೋಗ್ಬಿಟ್ಟು ಎಂಜಾಯ್ ಮಾಡ್ಬೋದು ಅಂತ ಹೇಳ್ಬೋದು. ಬಟ್ ಏನು ಅಂದರೆ ಊಟ ಅಡ್ಜಸ್ಟ್ ಆಗಲ್ಲ ಅಲ್ಲಿ ನಮಗೆ. ನಮ್ಮ ಊಟ ಅವರ ಊಟ ಎರಡಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಆಗಿರೋದ್ರಿಂದ ಆ ಫುಡ್ ಅಡ್ಜಸ್ಟ್ ಆಗಲ್ಲ ಅನ್ನೋದು ಬಿಟ್ಟರೆ ಬೇರೆ ಏನೂ ಅಂಥ ಸಮಸ್ಯೆ ಇಲ್ಲ ಅಂತಲೇ ಹೇಳ್ಬೋದು. ಅದು ನಾನ್ ವೆಜ್ ಅವ್ರಿಗೆ ಅಡ್ಜಸ್ಟ್ ಆಗ್ಬೋದೇನೋ, ವೆಜ್ ಅವ್ರಿಗೆ ಸ್ವಲ್ಪ ಹಿಂಸೆ ಅಷ್ಟೇ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಪ್ಲೇಸು ಅಂತ ಹೇಳ್ಬಿಟ್ಟು ಇಲ್ಲಿ ಗ್ರಾಸ್ ಒಳಗಡೆ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿದ್ವಿ. ಚೆನ್ನಾಗಿರುತ್ತೆ ಕೂತ್ಕೊಂಡು ಒಂಥರ ಅಂತ ಹೇಳ್ಬಿಟ್ಟು. ಬಟ್ ಏನಾಗಿದೆ ಅಂದರೆ ಇಲ್ಲಿ ಒದ್ದೆ, ಹಿಮ ಬಿದ್ದಿರುತ್ತಲ್ವ ಅಷ್ಟು ಬೇಗ, ಸೊ ಹಾಗಾಗಿ ಎಲ್ಲ ಒದ್ದೆ ಆಗಿಬಿಟ್ಟಿತ್ತು. ಸೊ ಆದ್ರೂ ನೋಡ್ಕೊಂಡು ಬರೋಣ. ನೋಡಿ ದೂರಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಗಾರ್ಡನ್ ಅಂತ ಬರೆದಿದೆ ಅಲ್ಲಿ. ಸೊ ಹಾಗೆ ನೋಡ್ಕೊಂಡು ಕೂತ್ಕೊಂಡು ಫೋಟೋ ತಗೊಳ್ಳೋಣ ಅಂತ ಹೋದರೆ ತುಂಬ ಒದ್ದೆ, ಹಂಗೂ ಕೂತ್ಕೊಂಡೇ ಬಿಟ್ಟೆ ಅಂದ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ಹೇಗೆ ಕೂತ್ಕೊಂಡೆ ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ಕೂತ್ಕೊಂಡ್ರೆ ಫುಲ್ ಗಲೀಜಾಗೋಯ್ತು ಬಟ್ಟೆ.
ಸೊ ನಾವು ನೆಕ್ಸ್ಟ್ ಹೋಗಿದ್ದಿದ್ದು ಯಾವುದು ಬೆಟ್ಟ, ದೊಡ್ಡ ಬೆಟ್ಟ ಅಂತ ಹೇಳ್ತಾರಲ್ಲ ಅಲ್ಲಿಗೆ. ಅಲ್ಲಿಗೆ ನಮ್ಮ ವೆಹಿಕಲ್ನ ಬಿಡಲಿಲ್ಲ, ಟಿಟಿನ. ಸೊ ಹಾಗಾಗಿ ಅಲ್ಲೇ ಬೇರೆ ಪ್ರೈವೇಟ್ ಇರುತ್ತಲ್ಲ, ಅದನ್ನು ವ್ಯಾನ್ ಮಾಡ್ಕೊಂಡು ಹೊರಟ್ವಿ. ನೋಡ್ತಾ ಇದ್ದೀರಲ್ವ ದೊಡ್ಡ ಬೆಟ್ಟಕ್ಕೆ. ಅಲ್ಲೂ ಅಷ್ಟೇ ವ್ಯೂ ಪಾಯಿಂಟ್ ಅಷ್ಟೇ.
ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ಒಂದಷ್ಟು ಫೋಟೋಸ್ ತೊಗೊಂಡು ಬಂದ್ವಿ. ಅದು ಪಾಯಿಂಟ್ ಚೆನ್ನಾಗಿದೆ, ವ್ಯೂ ಪಾಯಿಂಟ್ ಮೇಲಿಂದ ಎಲ್ಲನೂ ನೋಡ್ಬೋದು, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಅಲ್ಲೂ ಅಷ್ಟೇ ತುಂಬ ಹುಷಾರಾಗಿ ಗಾಡಿ ಓಡಿಸ್ಬೇಕು, ಎಕ್ಸ್ಪೀರಿಯನ್ಸ್ ಆಗಿರಬೇಕು, ಅಂಥವ್ರು ಮಾತ್ರ ಗಾಡಿ ಓಡ್ಸೋಕ್ಕೆ ಸಾಧ್ಯ. ಆ ಕಡೆ ಈ ಕಡೆಯಿಂದ ವೆಹಿಕಲ್ಸ್ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಟಿಟಿಗಳನ್ನ ಬಿಡಲಿಲ್ಲ, ಏನಕ್ಕೋ ಗೊತ್ತಿಲ್ಲ ನನಗೆ. ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡು ಮಾತ್ರ ಹೊರಟ್ವಿ, ಓಕೆನಾ. ಸೊ ನೆಕ್ಸ್ಟು ನೋಡಿ, ಈ ಥರ ದೊಡ್ಡ ದೊಡ್ಡ ಬಂಡೆಗಳಿರುತ್ತೆ ದೊಡ್ಡ ಬೆಟ್ಟದಲ್ಲಿ, ಮತ್ತು ಪ್ರಪಾತ ಇರುತ್ತೆ. ಸೊ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ಬೋದು. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಥರ ಫೋಟೋಸ್ ಎಲ್ಲ ತಗೊಂಡು ಇನ್ನೇನು ಮಾಡೋದು, ಹೋಗೋಣ ಅಂದ್ಬಿಟ್ಟು ಬಂದ್ಬಿಟ್ವಿ ಅಪ್ಪ. ಸಾಕಾಗೋಯ್ತು ನಮಗೆ, ನಡೆದು ನಡೆದು ಅಷ್ಟು ಸುಸ್ತಾಗ್ಬಿಡ್ತು. ನೆಕ್ಸ್ಟ್ ಹೋಗಿದ್ದು ಟೀ ಫ್ಯಾಕ್ಟ್ರಿಗೆ. ಅಂದರೆ ಟೀ ಪುಡಿ ಮಾಡ್ತಾರಲ್ಲ, ಟೀ ಎಸ್ಟೇಟಿಂದ ಸೊಪ್ಪನ್ನು ಕಲೆಕ್ಟ್ ಮಾಡಿ ನೆಕ್ಸ್ಟ್ ಈ ಫ್ಯಾಕ್ಟ್ರಿಗೆ ಕೊಡ್ತಾರೆ. ಅದಾದಮೇಲೆ ಇಲ್ಲಿ ಹೇಗೆ ಟೀ ಪುಡಿನ ಮಾಡೋದು, ಪ್ರಿಪೇರ್ ಮಾಡೋದು ಅಂತ ಹೇಳ್ಬಿಟ್ಟು ಒಂದಷ್ಟು ಮಷಿನ್ಸ್ ಇರುತ್ತೆ, ಅದನ್ನು ನೋಡೋಕ್ಕೆ ಕ್ಯೂ. ಅಯ್ಯಪ್ಪ, ಧರ್ಮಸ್ಥಳ ರೌಂಡ್ ಹೊಡ್ಯಂಗೆ ಆ ಥರ ಫೀಲ್ ಆಯ್ತು ನನಗೆ. ಧರ್ಮಸ್ಥಳನೂ ಬೇಕಾದ್ರೆ ಸುತ್ತಬಿಡ್ಬೋದು, ಇಲ್ಲಿರೋ ರಶ್ ಹೆಂಗಪ್ಪ ಕ್ಲಿಯರ್ ಮಾಡೋದು ಅನ್ನಿಸ್ತಾ ಇತ್ತು. ಅಲ್ಲಿ ಬೇರೆ ಸ್ಕ್ಯಾನ್ ಅವೈಲಬಲ್ ಇಲ್ಲ, ಕ್ಯಾಶ್ ಕೊಡಬೇಕು 20 ರುಪೀಸ್. ಹಾಂ ಸಾರಿ, ಕ್ಯಾಶ್ ಅವೈಲಬಲ್ ಇಲ್ಲ, ಸ್ಕ್ಯಾನ್ ಮಾತ್ರ ಮಾಡಬೇಕು, 20 ರುಪೀಸ್ ಸ್ಕ್ಯಾನ್ ಮಾಡಬೇಕು ಪರ್ ಪರ್ಸನ್ಗೆ ಅಂತ ಇತ್ತು. ಅಂದರೆ ಸ್ಕ್ಯಾನರ್ ದುಡ್ಡಿಲ್ಲ, ದುಡ್ಡು ನಂಬ್ಕೊಂಡು ಹೋಗಿರೋರ ಕತೆ ಅಷ್ಟೇ. ಸ್ಕ್ಯಾನ್ ಇಲ್ಲ ಅಂದರೆ ಅಷ್ಟೇ ಕತೆ, ಬರೀ ದುಡ್ಡು ಮಾತ್ರ ತೊಗೊಂಡೋದ್ರೆ ಆಗಲ್ಲ, 20 ರುಪೀಸ್ ಪೇ ಮಾಡಬೇಕು. ಸೊ ಹಾಗಾಗಿ ನಾನೇ ಕನ್ಫ್ಯೂಸ್ ಮಾಡ್ಕೊಬಿಟ್ಟೆ ಅನಿಸುತ್ತೆ. ಚೇಂಜ್ ಇದ್ದರೆ ಅಲೋ ಮಾಡಲ್ಲ, ದುಡ್ಡಿದ್ದರೆ ಅಲೋ ಮಾಡಲ್ಲ, ಅದು GPS ಮೂಲಕ ಆಗಬೇಕು. ಸೊ ಹಾಗಾಗಿ ಮೀನ್ಸ್ ಗೂಗಲ್ ಪೇ, ಫೋನ್ಪೇ ಆ ಥರ ಮಾಡ್ಬೋದು ಸ್ಕ್ಯಾನ್ನ, ಓಕೆನಾ. ಸೊ 20 ರುಪೀಸ್ ಚಾರ್ಜ್ ತೊಗೊಂಡು ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಕಡೆಯಿಂದ ತೋರಿಸ್ತು, ನೋಡ್ತಾ ಇದ್ದೀರಲ್ವ ಹೇಗೆ ಅಂತ ನೋಡಿ. ಅಲ್ಲಿ ಆ ಥರ ಏನೋ ಅಲ್ಲಿಂದ ಬರುತ್ತೆ, ಸೊಪ್ಪು ಹಾಕ್ತಾರೆ ಒಬ್ಬರು, ಇಲ್ಲೆಲ್ಲ ಮಿಕ್ಸ್ ಆಗಿ ಕೆಳಗಡೆ ಒಂದು ದೊಡ್ಡ ಬಾಣಲಿ ಥರ ಇರುತ್ತೆ, ಅಲ್ಲಿಗೆ ಹೋಗುತ್ತೆ. ಅದು ಬಾಣಲಿ ಎಲ್ಲ ದೊಡ್ಡ ಪಾತ್ರೆ ಥರ ಇರುತ್ತೆ, ಅಲ್ಲಿಗೆ ಹೋಗುತ್ತೆ. ಅಲ್ಲಿಂದ ಮಿಕ್ಸ್ಚರಾಗಿ ಇನ್ನೊಂದು ಕಡೆ ಹೋಗುತ್ತೆ, ಇನ್ನೊಂದು ಕಡೆ ಹೋಗಿ ಲಾಸ್ಟಲ್ಲಿ ಪೌಡ್ರಾಗಿ ಅಲ್ಲೇ ಪ್ಯಾಕಿಂಗ್ನು ಕೂಡ ಮಾಡ್ತಾಯಿರ್ತಾರೆ ನೋಡಿ. ಒಂದೊಂದು ಒಂದು ಕಡೆಯಿಂದ ನೋಡ್ಕೊಳ್ಳಿ, ಇದು ಕೆಳಗಡೆ ಹೋಯ್ತು, ಇವಾಗ ಮೇಲಿಂದ ಕೆಳಗಡೆ ಹೋಗ್ತಾ ಇದೆ, ನೋಡ್ತಾ ಇದ್ದೀರಲ್ವ. ಮೇಲೆಲ್ಲ ಸೊಪ್ಪು ಗ್ರೈಂಡ್ ಆಗಿದೆ, ಸ್ವಲ್ಪ ಸ್ವಲ್ಪ ಶೋಧಿಸ್ತಾ ಇದೆ ಅನಿಸುತ್ತೆ ಇದು. ಚೆನ್ನಾಗಿರೋದನ್ನೆಲ್ಲ ಸೋದಿಸಿ ಕೆಳಗಡೆ ಹೋಗ್ತಾ ಇದೆ. ಸೊ ಸೊಪ್ಪೆಲ್ಲ ಕೆಳಗಡೆ ಹೋಗ್ತಾ ಇರುತ್ತೆ. ಅಂದರೆ ಎಲೆ ಕಡ್ಡಿ ಎಲ್ಲ ಕಿತ್ತಾಕಿ, ಸಾರಿ ಕಡ್ಡಿ ಮತ್ತು ಕಸ ಏನೇನು ಇರುತ್ತೆ ಅದನ್ನೆಲ್ಲ ಕಿತ್ತಾಕಿ ಇಲ್ಲಿ ಕೆಳಗಡೆ ಬರುತ್ತೆ ಅನಿಸುತ್ತೆ, ಕಟ್ಟಾಗಿ ಸ್ವಲ್ಪ. ಆಮೇಲೆ ಕೆಳಗಡೆ ಹೋದಾಗ ನೋಡಿತು, ಕೆಳಗಡೆನೂ ಹೋಗಿ ತೋರಿಸ್ತೀನಿ ಹೇಗಿದೆ ಅಂತ.
ನೋಡಿ ಅಲ್ಲಿ ನಾವು ಮೆಟ್ಲಿಂದ ಕೆಳಗಡೆ ಇಳಿದಾಗ ಅದು ಪೀಸ್ ಪೀಸ್ ಆಗಿರುತ್ತಲ್ಲ ಎಲೆ, ಅಪ್ಪಾ ಮೆಹಂದಿ ಸೊಪ್ಪು ವಾಸನೆ ಬರ್ತೈತೆ. ಆ ವಾಸನೆ ಕೇಳಿದ್ರೆ ತಲೆನೋವು, ಅದು ಹೆಂಗಿರ್ತಾರಪ್ಪ ಅಲ್ಲಿರೋರು ಒಟ್ಟಿನಲ್ಲಿ. ತುಂಬ ಸ್ಮೆಲ್ಲು. ಕೆಳಗಡೆ ಹೋಗಿ ಎಷ್ಟೊತ್ತಿಗೆ ಹೋಗ್ತೀವೋ ಅನ್ನೋದು ಅನ್ನಿಸ್ಬಿಟ್ಟಿತ್ತು ನನಗೆ, ಅಷ್ಟು ಸ್ಮೆಲ್ ಬರ್ತಿತ್ತು. ನೋಡಿ ಯಾವ ಥರ ಪುಡಿ ಪುಡಿಯಾಗಿ ಬರ್ತಾಯಿದೆ ಅಂತ. ನಾನು ಇದೇ ಲಾಸ್ಟೇನೋ ಅಂತ ಅಂದ್ಕೊಬಿಟ್ಟಿದ್ದೆ, ಅದು ಇನ್ನೂ ಲಾಸ್ಟಲ್ಲ, ಅದು ಇನ್ನೂ ಮುಂದೆ ಮುಂದೆ ಹೋಗಬೇಕು. ತುಂಬ ಪ್ರಾಸೆಸಿಂಗ್ ಇದೆ ಮಾತ್ರ. ನೋಡ್ತಾ ಇದ್ದೀರಲ್ವಾ, ಈ ಥರ ಎಲ್ಲ ತನ್ನ ಪಾಡಿಗೆ ತಾನು ಮಿಷಿನ್ ಕೆಲಸ ಮಾಡ್ತಾ ಇರುತ್ತೆ. ಇಲ್ಲೊಂದಷ್ಟು ಜನ ಮೇಂಟೆನೆನ್ಸ್ಗೆ ಇರ್ತಾರೆ ಅಷ್ಟೇ ನೋಡ್ಕೊಳ್ಳೋರು. ಅದು ಬಿಟ್ಟರೆ ಎಲ್ಲ ಮಷಿನರೀಸೇ ಕೆಲಸ ಮಾಡೋದು. ಇವಾಗೆಲ್ಲ ಹಂಗೆ ಆಗಿಬಿಟ್ಟಿದೆ ಕಾಲ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಅಲ್ಲಿ ಯಾರೋ ಏನೇನೋ ಎತ್ತಾಕ್ತಾ ಇದ್ದಾರೆ, ಮಾಡ್ತಾಯಿದ್ದಾರೆ. ಒಂದಷ್ಟು ಸ್ಪ್ಯಾನರ್ಗಳು ಅದು ಇದೆಲ್ಲ ಇಟ್ಕೊಂಡಿದ್ದಾರೆ ರೆಡಿ ಮಾಡೋಕ್ಕೆ, ರಿಪೇರಿ ಅದು ಅನಿಸುತ್ತೆ ಏನೋಪ್ಪ ಅವ್ರದ್ದು. ನೋಡಿ ಇಷ್ಟೊಂದು ದೊಡ್ಡ ಡ್ರಮ್ಮಲ್ಲಿ ಹೋಗಿ ಬೀಳುತ್ತೆ ಇಲ್ಲಿರೋದು. ಅಲ್ಲಿಂದ ಅಲ್ಲಿ ಒಂದು ಹೋಗುತ್ತೆ, ಅಲ್ಲಿ ಒಂದು ವಾರ ಥರ, ಅಂದರೆ ಈ ಜರಡಿ ಮಾಡ್ತೀವಿ ಗೊತ್ತಾ, ಆ ಥರ ಅಲ್ಲಿ ಒಂದು ಕಡೆ ಜರಡಿ ಮಾಡುತ್ತೆ. ಆ ಥರ ಡಿಫ್ರೆಂಟಾಗಿ ಪ್ರೋಸೆಸ್ ನಡೀತಾ ಇರುತ್ತೆ ಎಲ್ಲನೂ. ಎಲ್ಲರೂ ವೀಡಿಯೋ ಮಾಡ್ಕೊಂಡು ಫೋಟೋಸ್ ತಗೊಂಡು, ಮತ್ತು ಒಂದಷ್ಟು ಟೀ ಯಾವ ಥರ ನಮಗೆ ಆರ್ಗನೈಸ್ ಆಯಿತು, ಮೀನ್ಸ್ ಯಾವ ಥರ ಒರಿಜಿನೇಟ್ ಆಯಿತು ಟೀ, ಎಲ್ಲಿ ಕಂಡುಹಿಡಿದ್ರು, ಯಾರು ಕಂಡುಹಿಡಿದ್ರು ಅನ್ನೋದು ಐತೆ. ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡು ಅದನ್ನು ನೋಡ್ಕೊಂಡು ಬಂದ್ವಿ. ಇಲ್ಲಿ ದೊಡ್ಡ ಡ್ರಮ್ಮಿಂದ ಇನ್ನೂ ಕೆಳಗಡೆ ಹೋಗುತ್ತೆ, ಇನ್ನೂ ಡೌನ್ ಇಳಿಬೇಕು, ಅವಾಗ ಇನ್ನೂ ಒಂಥರ ಪ್ರಾಸೆಸ್ ಗೊತ್ತಾಗುತ್ತೆ. ಆ ಥರ ಎಲ್ಲ ಡಿಫ್ರೆಂಟಾಗಿ ನೋಡ್ಕೊಂಡು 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 ಹೋಗ್ತಾ ಇರಬೇಕು. ಜನ ಜಾಸ್ತಿ ಬೇರೆ ಸೆಕೆ ಆಗ್ತಾಯಿಲ್ಲ ನೋಡಿ ಯಾವ ಥರ ಈ ಥರ ಪ್ರೋಸೆಸ್ ಆಗ್ತಾ ಇರುತ್ತೆ. ಅದಾದಮೇಲೆ ಡ್ರಮ್ಮಿಂದ ಬಂತ ಆ ಡ್ರಮ್ಗೆ ಹೋಯಿತು. ನೋಡಿ ಇಲ್ಲಿ ಯಾವ ಥರ, ಇಲ್ಲಿ ನೋಡಿ ಇದು ರಿಯಲ್ ಪೌಡರು ಅಂತಲೇ ಹೇಳ್ಬೋದು. ಕಾಫಿ ಟೀ ಪುಡಿ, ಇದನ್ನೇ ಟೀ ಪುಡಿ ರಿಯಲಾಗಿ ಬಂತು. ಈಗ ಲಾಸ್ಟಲ್ಲಿ ಈ ಪ್ರೊಸೆಸ್ಸಲ್ಲಿ ಬರುತ್ತೆ. ಅಂದರೆ ಒಂದು ದಿನಕ್ಕೆ ಇದೆಲ್ಲ ಮಾಡ್ತಾರೆ ನೋಡಿ, ಒಂದು ದಿನಕ್ಕೆ ಪೌಡ್ರ್ ಆಗುತ್ತೆ. ಸೊಪ್ಪಿದ್ರೆ, ಟೀ ಪುಡಿ ಸೊಪ್ಪಿದ್ರೆ ಅದರಲ್ಲಿ ಒಂದು ದಿನಕ್ಕೆ ಈ ಥರ ಟೀ ಪುಡಿನ ನಾವು ತೆಗಿಬೋದು ಅಂತ ಅರ್ಥ, ಮಿಷಿನ್ ಇದ್ದರೆ. ನೋಡಿ ಇಲ್ಲಿ ಬಂತು, ಇಲ್ಲಿ ಬಂದು ಪೌಡ್ರು ಬಿದ್ದು ಬಿದ್ದು ಒಂದೊಂದು ಕೆಜಿ ಪೌಡರ್ ಆಗಿ ಆಗಿ ಕೆಳಗಡೆ ಬೀಳುತ್ತೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನೋ ಹಾಕಿ ಹಾಕಿ ಪೌಡ್ರ್ ಮಾಡ್ತಾರೆ. ಅಲ್ಲಿ ಮೇಲ್ಗಡೆ ಚಾಕ್ಲೇಟ್ ಫ್ಯಾಕ್ಟ್ರಿಯಿಂದ ಕೇಕ್ ಬರುತ್ತೆ, ಅವ್ರಿಗೆ ತಿನ್ನೋಕ್ಕೆ ಏನಾದ್ರು ಹೊಸ ಹೊಸ್ದಾಗಿ ಕೊಟ್ಟು ಕಳಿಸ್ತಾರೆ, ಅವರು ತಿನ್ಕೋಬೋದು, ಏನಾದರೂ ಮಾಡ್ಬೋದು. ತಿಂದರೆ ತಿಂತಾರೆ, ಇಲ್ಲಾಂದರೆ ಇಲ್ಲ. ಬಂದು ತಾತಂಗೆ ಕೇಳಿದ್ರು ಪಾಪ, ಅವ್ರು ತಿನ್ನಲಿಲ್ಲ, ಹೋದರು. ಅದಾದಮೇಲೆ ಟೀ ಕೊಟ್ಟರು ನೋಡಿ, ಟೀ ಕೊಟ್ಟರು, ಟೀ ಕುಡಿತಾ ಇದ್ದೀವಿ. ಅಲ್ಲೇ ಚೆನ್ನಾಗಿತ್ತು, ಕ್ಯಾಡ್ಮಮ್ ಟೀ ಅನಿಸುತ್ತೆ, ಸಕ್ಕತ್ತಾಗಿತ್ತು. ಅದಕ್ಕೆ ನಾನು ಅದೇ ಟೀ ಪುಡಿ ತಗೊಂಡೆ, ಅಲ್ಲಿ ಕೊಟ್ಟಿದ್ರಲ್ಲ ಒಳಗಡೆ ಅದೇ ಟೀ ಕುಡಿ ಅಂತ, ಟೀ ಪುಡಿ ಕುಡಿ ಅಂತ. ನೋಡಿ ಹೇಗಿದೆ.
ಸೊ ಟೀ ಕುಡ್ಕೊಂಡು ನೆಕ್ಸ್ಟ್ ಹೊರಟಿದ್ದು ಚಾಕ್ಲೇಟ್ ಫ್ಯಾಕ್ಟ್ರಿಗೆ. ಅಂದರೆ ಅಲ್ಲೇ ಮೇಲ್ಗಡೆ ಇರುತ್ತೆ. ಸೊ ಅಲ್ಲಿಗೆ ಹೊರಟ್ವಿ. ನೋಡಿ ಯಾವ ಥರ ಡಿಫ್ರೆಂಟಾಗಿ ಚಾಕ್ಲೇಟ್ ಮಾಡ್ತಾರೆ ಅಂದರೆ, ಹೋದ ತಕ್ಷಣ ಎರಡೆರಡು ಚಾಕ್ಲೇಟ್ ಕೊಟ್ಟರು. ಆಮೇಲೆ ಚಾಕ್ಲೇಟ್ ಪ್ರಿಪೇರ್ ಮಾಡೋದನ್ನ ನೋಡ್ತಾ ನಿಂತ್ಕೊಂಡ್ವಿ. ನೋಡಿ ಎಷ್ಟು ಚಂದ ಮಾಡ್ತಾರೆ. ಮೇಲ್ಗಡೆಯಿಂದ ಕೋಕೋ ಹಾಕಿರ್ತಾರೆ, ಕೋಕೋದು ಬರ್ತಾ ಇರುತ್ತೆ, ಅದರೊಳಗಡೆ ಏನೇನೋ ಮಿಕ್ಸ್ ಮಾಡಿ ಒಂಥರ ನೋಡಿ ಎಷ್ಟು ಚೆನ್ನಾಗಿದೆ. ಒಳಗಡೆ ಎಲ್ಲ ಫುಲ್ಲು ಬಿಸಿ ಬಿಸಿ ಥರ ಇರ್ತಾ ಇರುತ್ತೆ. ಅದನ್ನು ಕೆಲವೊಬ್ಬರು ಎತ್ಕೊಡ್ತಾರೆ, ಕೆಲವೊಬ್ಬರು ಮೋಲ್ಡ್ಗೆ ಹಾಕ್ತಾರೆ. ಈ ಥರ ಒಂದಷ್ಟು ಡ್ರೈ ಫ್ರೂಟ್ಸ್ಗೂ ಹಾಕ್ಕೊಂಡು ಅದಕ್ಕೂ ಮೋಲ್ಡ್ ಫಸ್ಟು ಚಾಕ್ಲೇಟ್ ಹಾಕ್ತಾರೆ, ಡ್ರೈ ಫ್ರೂಟ್ಸ್ ಹಾಕ್ತಾರೆ, ಆಮೇಲೆ ಮತ್ತೆ ಚಾಕ್ಲೇಟ್ ಹಾಕಿ ಮತ್ತೆ ಅದನ್ನು ಡ್ರೈ ಮಾಡಿ ಸ್ವಲ್ಪ ದಬಾಕ್ತಾರೆ. ಅದು ಉಂಡುಂಡೆ ಚಾಕ್ಲೇಟ್ ಥರ ಆಗುತ್ತೆ. ಅದು ಕೂಡ ಸಕ್ಕತ್ತಾಗಿರುತ್ತೆ. ಬಟ್ ಚಾಕ್ಲೇಟ್ ಅಂತೂ ಅಲ್ಲೇ ಪ್ರಿಪೇರ್ ಮಾಡೋದ್ರಿಂದ ಸ್ವಲ್ಪ ಫ್ರೆಶ್ ಆಗಿ ಸಿಗುತ್ತೆ ನಮಗೆ. ಯಾವುದೇ ಥರ ಪ್ರಿಸರ್ವೇಟಿವ್ ಆಗಿರಲ್ಲ, ಅಲ್ಲೇ ಫ್ರೆಶ್ ಆಗಿ ಸಿಗುತ್ತೆ ನಮಗೆ. ಚೆನ್ನಾಗಿದೆ ಚಾಕ್ಲೇಟ್ಸು ಕೂಡ, ನೋಡ್ತಾ ಇದ್ದೀರಲ್ವಾ ಹಾಗೆ. ಸೊ ಅಲ್ಲಿಂದ ಹೊರಟು ನಾವು ಹೋಗಿದ್ದು ಬೋಟಿಂಗೋಸ್ಕರ, ಅಲ್ಲೇ ಲೇಕಿಗೆ. ಅಲ್ಲೊಂದು ಕುದುರೆ ನಿಂತಿತ್ತು, ಅದ್ರ ಜೊತೆ ಫೋಟೋ ತೊಗೊಂಡ್ವಿ. ಬಟ್ ರೈಡ್ ಹೋಗಲಿಲ್ಲ. ನೆಕ್ಸ್ಟ್ ಆಮೇಲೆ ಬೋಟಿಂಗ್ ಹೋದ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಈ ಊಟಿಯ ಒಂದು ಟ್ರಿಪ್ ಕತೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಇನ್ನೊಂದು ದಿನ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್. ಅಲ್ಲಿ ತನಕ ವಿಡಿಯೋನ ವಾಚ್ ಮಾಡಿ ಪೂರ್ತಿ, ಓಕೆನಾ? ಸೊ ಹಾಗಾಗಿ ಇಷ್ಟು ಹೇಳ್ತಾ ವಿಡಿಯೋನ ಮುಗಿಸ್ತೀನಿ ಇಲ್ಲಿಗೆ. ಬಾಯ್.